ಭಾರತೀಯ ನೌಕಾಪಡೆಯ ಬಲಕ್ಕೆ ಹೊಸ ಅಧ್ಯಾಯ. ಇದು ಕೇವಲ ಒಂದು ಹಡಗಲ್ಲ, ಆಳ ಸಮುದ್ರದ ರಕ್ಷಕ. ಭಾರತದ ಹೆಮ್ಮೆಯ INS ನಿಸ್ತಾರ್ ಈಗ ಸೇನೆಗೆ ಸೇರ್ಪಡೆಯಾಗಿದೆ. ಈ ಹಡಗನ್ನು ಇಷ್ಟು ವಿಶೇಷವಾಗಿಸುವುದು ಯಾವುದು? ಹಿಂದೂಸ್ತಾನ್ ಶಿಪ್ಯಾರ್ಡ್ನಿಂದ ನಿರ್ಮಿಸಲ್ಪಟ್ಟ INS ನಿಸ್ತಾರ್ ಭಾರತದ ಮೊದಲ ಸಂಪೂರ್ಣ ದೇಶೀಯ ಡೈವಿಂಗ್ ಸಪೋರ್ಟ್ ವೆಸೆಲ್ ಆಗಿದೆ. 80%ಕ್ಕೂ ಹೆಚ್ಚು ಸ್ವದೇಶಿ ಉಪಕರಣಗಳಿಂದ ನಿರ್ಮಿಸಲಾದ ಇದು ಆತ್ಮನಿರ್ಭರ್ ಭಾರತದ ಒಂದು ಅದ್ಭುತ ಉದಾಹರಣೆಯಾಗಿದೆ. ಈ ಸಾಮರ್ಥ್ಯದೊಂದಿಗೆ ಭಾರತವು ವಿಶ್ವದ ಕೆಲವೇ ರಾಷ್ಟ್ರಗಳ ಗಣ್ಯಪಟ್ಟಿಗೆ ಸೇರಿದೆ. ಅಪಘಾತಕ್ಕೀಡಾದ ಜಲಾಂತರ್ಗಾಮಿಗಳನ್ನು ರಕ್ಷಿಸುವುದು ಇದರ ಪ್ರಮುಖ ಕಾರ್ಯ. ಇದು 300 ಮೀಟರ್ ಆಳದವರೆಗೂ ಕಾರ್ಯನಿರ್ವಹಿಸಬಲ್ಲದು. ರಿಮೋಟ್ ಚಾಲಿತ ವಾಹನಗಳನ್ನು ಬಳಸಿ ಸಿಬ್ಬಂದಿಯನ್ನು ಸುರಕ್ಷಿತವಾಗಿ ಹೊರತರಲು ಇದು ಶಕ್ತವಾಗಿದೆ. ಇದು ತೆರೆಗಳ ಕೆಳಗೆ ಒಂದು ಜೀವನಾಡಿ. 118 ಮೀಟರ್ ಉದ್ದದ ಈ ದೈತ್ಯ ಹಡಗು ಹಿಂದೂ ಮಹಾಸಾಗರದಲ್ಲಿ ಭಾರತದ ಭದ್ರತಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಭಾರತವನ್ನು ಆದ್ಯತೆಯ ಭದ್ರತಾ ಪಾಲುದಾರನಾಗಿ ಮಾಡುತ್ತದೆ. INS ನಿಸ್ತಾರ್ ಮೂಲಕ ಸಮುದ್ರದ ಆಳದಲ್ಲೂ ಭಾರತದ ಶಕ್ತಿ ಜಗತ್ತಿಗೆ ತಿಳಿಯಲಿದೆ. ಜೈ ಹಿಂದ್.